ಆಮೇಲೆ ಅದ ಬಂಗಾರ ಪಲ್ಕಿರಿ, ಅದ ಬೆಳ್ಳಿ ಪಲ್ಕಿರಿ.
ಮಾಯಮ್ಮ ಏನ್ ಮಾಡ್ಲು, ಭಂಡಾರ ತಗೊಂಡು ಶಾಪ ಹಾಕ್ಬಿಟ್ರು.
ಹಾ.
ನಿನ್ನ ಕುರಿ ಎಲ್ಲ ಕಲ್ಲಾಗ್ಲಿ, ಇಲ್ಲಿ ಮುಂದೆ ಏನ್ ಜಾಗ ಕಾಣ್ತಿರ್ತೈತ್ಲ, ಇಲ್ಲಿ ಹಾಲಾಗಿ ಹರಿಲಿ ಅಂತ.
ಹಾ.
ಮಕ್ಕಳದು ಏನ್ರಿ ಬೇಕಾದ್ರೆ ಬಿಡ್ಕೊಂಡ್ ತುಂಬಿ ಮಾಡಿ ಇದನ್ನ ತುಂಬಿವ್ರ ಮಕ್ಳು ಆಡ್ತಾವ್ರ. ಒಯ್ಯುದ್ರಿ ಎಲ್ಲಾನೇ ಐತಿ ನೋಡ್ರಿ. ಯೂಟ್ಯೂಬ್ ಚಾನೆಲ್ ಅದಾರ.
UK JAVARI MEDIA. ಹೆಸರೇನ್ರಿ ಸರ?
ನಮ್ಮ ಹೆಸರು ಸುಧಾಕರ್ ಮಾದೇವ್ ಪೂಜಾರಿ.
ಹಾ ರೀ.
ನಾವು ಚಿಂಚಲಿ ಅಮ್ಮನ ಮ್ಯಾಲ ಪೂಜಾರಿ ಪೂಜಾರಿ.
ಪೂಜಾರಿಗಳನ್ರಿ? ಹಾ ಹಾ. ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಮಾಡ್ರಿ?
ಈಗ ಅದೇನ್ ಗೊತ್ತಿಲ್ಲ, ನಮ್ಮ ಹಿಂದ್ ಹಿರಿಯರ್ ಹಿಡಿದು ಬಂದೈತ್ರಿ ಅದು.
ಹಾ, ಭಾಳ ದಿನ ಆಯ್ತೇನ್ರಿ?
ಭಾಳ ದಿನ ಭಾಳ ದಿನದ ಐತಿ.
ಹಾ. ಈ ಚಿಂಚಲಿ ಮಾಯಕ್ಕ ಮೊದಲು ಎಲ್ಲಿಂದ ಬಂದ್ರಿ ಇಲ್ಲಿ? ಇಲ್ಲಿ ನೆಲ್ಸಕ್ ಕಾರಣ ಏನ್ರಿ?
ಮೊದಲಯ ಆ ಮಹಾರಾಷ್ಟ್ರದಿಂದ ಬಂದ್ರ.
ಮಹಾರಾಷ್ಟ್ರದಿಂದ ರೀ.
ಹಾ, ಆಮೇಲೆ ಕೀಲ ಕಟ್ಟನವ್ರು ಎರಡ ದೊಡ್ಡ ದೈತರು ಇದ್ರು ಅವ್ರು.
ಹಾ ಹಾ. ಹಾ ಹಾ.
ಒಂದ್ ಅವ್ರದ್ದು ರಗತ್ ಹನಿ ತಳಿ ಬಿತ್ತಾರ, ಸಾವಿರಾರು ಗಟ್ಲೆ ರಾಕ್ಷಸ ತಯಾರಾಗ್ತಾರ.
ಅಂದ್ರ ರಾಕ್ಷಸ ರಾಕ್ಷಸರು ತಯಾರಾಗ್ತೈತ್ರಿ.
ಹಾ, ಆ ನಂತರ ಅಮ್ಮಗ ಈ ದೇವ್ರು ಇದನ್ ವಿಶೇಷ ದೇವ್ರ ತಾಕತ್ ಮುರ್ಯಾನ ಅಮ್ಮನ ಕರೆಸಿ ಏನಿಲ್ಲವ ನಂದ್ ಅರ್ಧ ನಿಮ್ದು ಅರ್ಧ ಇದನ್ ಮಾಡಿ ಆ ತಿಳ್ಕಂಡ್ ಸಂವಾರಣ ಮಾಡೋದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋಣ.
ಹಾ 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 ರೀ.
ಹ್ಞೂ ಅಂತಾರ.
ಹಾ ರೀ.
ಎಷ್ಟ್ ಇದ್ ಮೇಲೆ ರಾಕ್ಷಸ ತಯಾರಾತಾರಲ್ಲ, ನಮ್ಮನ್ನ ಭೂಮಿ ಎಷ್ಟದಿಲ್ಲ ಅಷ್ಟ್ ನಲ್ಗಿನ ಹಾಸ್ತಾರ್ರಿ.
ಹಾ ರೀ. ಹಾ ಹಾ ಹಾ.
ಅಷ್ಟ್ ಹಾಸಿ ಹಾಕೊಂಡವ್ರನ್ನೆಲ್ಲ ಇದನ್ ಮಾಡಿ ನುಂಗೇ ಬಿಡ್ತಾರ.
ಹಾ ರೀ.
ಇದು ವರ್ಷಕ್ಕೊಮ್ಮೆ ಜಾತ್ರೆ.
ಹಾ. ಅದಿಲ್ಲಿ ಮುಲ್ ಮುಂದೊಂದು ಹಾಲಾಳ ಅಂತ ಒಂದ್ ಐತ್ರಲ್ಲ, ಅದ್ರ ಬಗ್ಗೆ ಏನ್ರಿ?
ಹಾ, ಐತ್ರಲ್ಲ ಅಲ್ಲಿ.
ಅದ್ರ ವಿಶೇಷತೆ ಏನ್ರಿ?
ಅದ್ರ ವಿಶೇಷತೆ ಅಂದ್ರೆ ಏನ್ರಿ, ಅಮ್ಮ ಇದೆಲ್ಲ ಯುದ್ಧ ಆದ್ಮೇಲೆ ಅಲ್ಲಿ ಹೋಗಿರ್ತಾರ.
ಹಾ
ಒಂದ್ ಸ್ವಲ್ಪ ಕುರಿ ಕಾವಂತಲ್ಲಿ ಒಂದ್ ಕಪ್ ಹಾಲು ಬೆಳ್ತಾರ.
ಹಾ ರೀ.
ನಾ ಕೊಡಂಗಿಲ್ಲ ನಿಂಗಣ್ಣ ಸಿಟಿಗೆರ ಅಮ್ಮ ನಿನ್ನ ಕುರಿ ಎಲ್ಲ ಕಲ್ಲಾಗ್ಲಿ ಅಂತ ಬಂಡ್ರೆ ನುಗ್ಗಿತಾರ್ರಿ.
ಹಾ ಹಾ.
ಹಾಕೊಂಡ್ ಹಾಲಾಳ ಹರಿೈತ್ರಿ. ಆಮೇಲೆ ಕುರುಗಳಲ್ಲಿ ಕಲ್ಲು ಹಾಕಿದಾವ್ರಿ.
ಅಲ್ಲಿ ಅಲ್ಲಿ ಆ ಹೊಳಿ ಮೇಲೆ ಒಂದ್ ಗುಡಿ ಐತೆ, ಹಾ ಅದನ್ರಿ.
ಹಾ, ಈ ಪತ್ರಿ ಇದನ್ ಹಾ ಹಾ ಅವೆಲ್ಲ ಕುರಿಗಳ ಕಲ್ಲು ಆಗಿದಾವ್ರಿ.
ಹಾ ಹಾ ಹಾ. ಅಂತ ಅಲ್ಲಿಂದ ಅದು ಹಾಲಾಳಾಗ ಹರಿತೈತ್ರಿ.
ಹಾ, ಅಲ್ಲಿಂದ ಬಂಡ್ರೆ ನುಗ್ಗಿತಾರೆ, ಅದು ಹಾಲಾಳಾಗ ಹರಿತೈತಿ. ಆಮೇಲೆ ಅದ ಬಂಗಾರ ಪಲ್ಕಿರಿ, ಅದ ಬೆಳ್ಳಿ ಪಲ್ಕಿರಿ. ಇದು ಬಂಗಾರ ಪಲ್ಕಿರಿ, ಆ ಚಿಡಿ ಐತ್ರ ಅದ ಬೆಳ್ಳಿ ಪಲ್ಕಿರಿ.
ಚಲೋ ಐತೇನ್ರಿ?
ಹಾ, ಅದು ಬೆಳ್ಳಿ ಅದು. ಇವ ರವಿವಾರಕ್ಕೊಮ್ಮೆ ರೀ. ಆಮೇಲೆ ನಮ್ಮ ಕಾರುಣ್ಣಿಮೆ ರೀ, ಆಮೇಲೆ ಮಾನವಮಿ ಹಬ್ಬ ಹರಿದಂಡ ಆ ಟೈಮ್ದಾಗ ತೆಗಿತೀವಿ. ಇದ ಅಮ್ಮನ ತೋಟಲ್
ಇರ್ಲಿ ತಗೋ.
ಏನು ಒಳಗೆ ಹೋಗ್ಬೇಕ್ರಿ.
ಇದ ನಮ್ಮ ಅಮ್ಮಂದ ತೊಟ್ಟಿಲು ರೀ. ಮಕ್ಕಳದು ಏನ್ರಿ ಬೇಕಾದ್ರೆ ಬಿಡ್ಕೊಂಡ್ ತುಂಬಿ ಮಾಡಿ ಇದನ್ನ ತುಂಬಿವ್ರ ಮಕ್ಳು ಆತವ್ರ. ನಮ್ಮದ ಮೇನ್ ಗ್ರಾಮ ದೇವತೆ ಪೈಲಾರ ಅಮ್ಮ ಬರೋಕ್ಕಿಂತ ಮೊದಲಿನ ಗ್ರಾಮ ದೇವತೆ.
ಮೊದಲ್ ಮೊದಲ್ರಿ ಮೊದಲ್ರಿ
ಹಾ ಮೊದಲಿಂದ ಹೋ ಹಂಗ ಬೇರೆ ಒಳಗೆ ಜರಾನ ಮುಂದೆ ಹಿರ ಹಿರಿದೇವಿ ಬಸವಣ್ಣ ಮೊದಲು ನಮ್ಮ ಚಿಂಚಲಿ ಗ್ರಾಮ ದೇವತೆ ಮೇನ್.
ಚಿಂಚಲಿ ಮಾಯಮ್ಮ ನೆಲ್ಸೋಕ್ಕಿಂತ ಮೊದಲಿನ ದೇವ್ರಿ.
ಹಾ ಮೊದಲಿಂದ ಇಲ್ಲೇ ಒಂದು ಸೈಡ್ ನಿತ್ಯ ಇದು ಮಾಡ್ಕೋರ. ವಿಶೇಷತೆ ಏನ್ರಿ, ನೀವು ಹರಕಿಲಿ ಏನು ಬಿಡ್ಕೊಂಡು ಮಾಡ್ಕೊ ಆದಿಶಕ್ತಿ ಮಾಯಮ್ಮ.
ಹಾಂ ಹಾಂ
ನೀವೇನು ಬಿಡ್ಕೋದಲ್ಲ ನಾವು ಕೆಲಸಗಳು ಆಗ್ತಾವ.
ಹಾಂ ರೀ.
ಜಾತ್ರೆ ಫೆಬ್ರವರಿ ನಡೀತಿ. ಹಾ ಫೆಬ್ರವರಿ.
ಒಂದು ತಿಂಗಳು ನಡೀತೈತಲ್ರಿ.
ಹಾ ಒಂದು ತಿಂಗಳು ನಡೀತಿ. ಅಖಂಡ ಮಹಾರಾಷ್ಟ್ರ ಕರ್ನಾಟಕ ಎರಡೂ ಬರ್ತಾವ. ಒಯ್ಯುದ್ರಿ ಎಲ್ಲಾನೇ ಐತಿ ನೋಡ್ರಿ. ತೊಗೊಂಡ್ರ ನನ್ನ ಕೈಯಾಗ.
ದೇವಸ್ಥಾನದ ವಿಶೇಷತೆ ಏನೈತ್ರಿ?
ಮತ್ತು ದೇವತಾ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರ ನಮ್ಮ ಈಗ ಮೊನ್ನೆ ಯಾರಿರ್ತಲ್ಲ ಕಿಲ್ಕಟ್ಟಿ ಕಾರ ಹುಣ್ಣಿಮೆ ಅಂತ ಇರುತ್ತೆ ವರ್ಷಕ್ಕೊಮ್ಮೆ.
ಹಾಂ ಹಾಂ ಹಾಂ
ಡೈಲಿ ಮುಂಜಾನೆ ಹನ್ನೆರಡು ಗಂಟೆಗೊಮ್ಮೆ ಪಲ್ಕಿ ಇರುತ್ತೆ, ಆಮೇಲೆ ನೈಟು ಒಂಬತ್ತು ಗಂಟೆಗೊಮ್ಮೆ ಪಲ್ಕಿ ಇರುತ್ತೆ.
ಹೌದು.
ಒಂದು ಬಂಗಾರದ ಪಲ್ಕಿ ಇದೆ, ಒಂದು ಬೆಳ್ಳಿ ಪಲ್ಕಿ ಇದೆ.
ಹಾಂ ರೀ.
ಮಾನವಮಿ ಅಂದ್ರೆ ದಸರಾ ಹಬ್ಬದಲ್ಲಿ ಹಾ ಅದು ಬಂಗಾರ ಪಲ್ಕಿ ಅಷ್ಟೇ ನಾವು ಹೊರಗಡೆ ತೆಗಿತೀವಿ.
ದಸರಾ ರೀ. ಹಾಂ
ಹೊರಗಡೆ ತೆಗೆದ ನಂತರ ಅಲ್ಲಿ ಒಂದು ಸುತ್ತಮುತ್ತ ಒಂದು ಹಿಂಗೊಂದು ನಾಲ್ಕು ಕಿಲೋಮೀಟ್ರು ಹಿಂಗೊಂದು ನಾಲ್ಕು ಕಿಲೋಮೀಟ್ರು ಎಷ್ಟು ಇದನ್ನ ಇರುತ್ತೆ.
ಹಾಂ ಹಾಂ ಹಾಂ
ಅಲ್ಲಿ ತನಕ ಹೋಗಿ ಅವತ್ತು ದುಪಾರ್ತಿಗೆ ಹೋಗಿ ಬೆಳಗ್ಗೆ ಮಾಡಿ ವಾಪಸ್ ಬ ಅವಾಗ ಅಷ್ಟೇ ನಾವು ಬಂಗಾರ ಪಲ್ಕಿ ಹೊರ ತೆಗಿತೀವಿ.
ಹಾಂ ಹಾಂ
ಬೆಳ್ಳಿದ ಏನೈತ್ರಿ ವಿಶೇಷ, ರವಿವಾರಕ್ಕೊಮ್ಮೆ ಒಂಬತ್ತು ಗಂಟೆ ಪಲ್ಕಿ ಆಯ್ತ್ರಿ, ಅದು ಖಾಯಂ ಇರ್ತೈತ್ರಿ.
ಹಾಂ.
ಕಾರುನ್ಯಾಗ ಹಾ ವಾರಕ್ಕೊಂದ್ಸರಿ ಹೇಳ್ತ್ರಿ, ಒಂಬತ್ತು ಗಂಟೆಗೆ ರಾತ್ರಿ ಒಂಬತ್ತು ವರ್ಷಕ್ಕೊಂದ್ಸರಿ ಹೇಳ್ತ್ರಿ.
ಅಂದ್ರೆ ವಾರಕ್ಕೆ ಒಂದ್ಸತಿ ಹೇಳ್ತೈತ್ರಿ ಅದು ಬೆಳ್ಳಿದು. ಹಾಂ. ಅದೇ ಬಂಗಾರ ಪಾಲಿಕೆ ವರ್ಷಕ್ಕೆ ಒಂದ್ಸತಿ ಒಂದ್ಸತಿ.
ಹಾ
ಹಾಂ.
ಪೂಜೆ ಅಂತೂ ದಿನಕ್ಕೆ ಎರಡು ಸರ್ತಿ ಆಗುತ್ತೆ.
ಹಾ ದಿನಕ್ಕೆ ಎರಡು ಸರ್ತಿ ಪೂಜೆ ಆಗ್ತದೆ.
ಇದು
ಮುಂಜಾನೆ ಆರು ಗಂಟೆಗೆ ರೀ, ಸಾಯಂಕಾಲ ಆರು ಗಂಟೆಗೆ.
ಇದು ಅಮ್ಮಂದು ಬೆನ್ ಪೂಜೆ ಆಕೈತ್ರಿ, ಅದ್ರ ಬಗ್ಗೆ ಏನಾದ್ರು ಗೊತ್ತೈತೇನ್ರಿ?
ಅದು ಬೆನ್ ಪೂಜೆ ಅಂದ್ರೆ ಹೆಂಗ್ರಿ, ಈಗ ಗ್ರಾಮ ದೇವತ ನಮ್ಮ ಹಿರಿದೇವಿ ಬಸವಣ್ಣ ಯವ್ವ ನಾ ಕಡೆ ಹೊಳ್ಳಿ ಹೋಗಲ್ಲ, ಏನ ಇಲ್ಲೇ ಕುಂತಾನ, ಪೈಲ ಮಾನ್ ನಿನಗಿರ್ಲಿ, ಎರಡನೇ ಮಾನ್ ನನಗಿರ್ಲನ, ಆಕಿದ್ ಬೆನ್ ಪೂಜೆ ಆತ.
ಹಾಂ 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 ರೀ. ಇದು ಗ್ರಾಮ ದೇವತೆ ಅಂದ್ರೆ ಮುಂದಿನ ಪೂಜೆ ಆಗ್ತೈತ್ರಿ.
ಹಾ ಪೈಲ ಮಾನ ಹಿರಿದೇವಿ ಬಸವಣ್ಣ ಆ ಫಸ್ಟ್ ಅದು, ಆಮೇಲೆ ಸೆಕೆಂಡ್ ನಮ್ಮ ಅಮ್ಮ.
ಹಾಂ ರೀ. ಚಿಂಚಲಿ ಮಾಯಕಂದ. ಹಾಂ ಹಾಂ ರೀ, ಫಸ್ಟ್ ರೀ. ಹಾಂ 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 ಹಾಂ. ಸೊ ಫ್ರೆಂಡ್ಸ್, ನಾವು ಇವಾಗ ಅಲ್ಲಿ ಗುಡಿ ಹತ್ರ ಹೋಗಿದ್ವಲ್ಲ, ಸೊ ಅಲ್ಲಿ ಒಬ್ಬ ಪೂಜಾರಿ ಹೇಳಿದ್ರಲ್ಲ ನಮ್ಗೆ. ಸೊ ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ, ಇದ್ರ ಬಗ್ಗೆ ನಮ್ಮ ಫ್ರೆಂಡ್ ಒಬ್ರು ಎಕ್ಸ್ಪ್ಲೇನ್ ಮಾಡ್ತಾರ, ಕೇಳ್ಕೊಂಬರ್ರಿ.
ಈಗ ಪೈಲ ಮಾಯಮ್ಮ ಅಲ್ಲಿ ಬಂದಿದ್ದಳ್ರಿ ಚಿಂಚಲಿ ಒಳಗ.
ಹಾ ಹಾ
ಅವ್ರ ಅಲ್ಲಿ ಯಾರು ಹಾಲ ಕೇಳ್ರೆ ಕೊಡ್ಲಿಲ್ಲ.
ಹಾ
ಅದಕ್ಕೆ ಇಲ್ಲಿ ಕುರಿ ಮೇಸ್ ಇಲ್ಲಿ ಕಾಣ್ರು ಅವ್ರಿಗೆ, ಕುರಿ ಮೇಸರು ಇಲ್ಲಿ ಕಾಣ್ರು.
ಹಾ ಹಾ ನೋಡ್ರಿ. ಹಾ ಹಾ
ಅದಕ್ಕ ಮಾಯಮ್ಮ ಏನ್ ಬಂದಳು ಇಲ್ಲಿ, ನಂಗೊಂದ್ ಸ್ವಲ್ಪ ಕುರಿಗಾರ ಹಾಲು ಕೊಡು, ಭಾಳ ಹಸು ಆಗಿದ್ದಾವೆ ನಂಗೆ, ಸ್ವಲ್ಪ ಹಾಲು ಬೇಕಾಗ್ಯಾವ, ಅಷ್ಟ್ ಕುಡ್ದು ನಾನು ತೃಪ್ತಿ ಆಗ್ತೀನಿ ಅಂತ ಮಾಯಮ್ಮ ಕೇಳು ಅಂತ.
ಹಾ ಹಾ ಹಾ
ಇವಾಗ ಏನಾಯ್ತು, ಅದು ಅವ್ನ್ ಕೊಡೋದಿಲ್ಲ ಅಂದ, ಕುರಿಗಾರ ನಾನು ಕೊಡುದಿಲ್ಲ ಅಂದ.
ಹಾ ಕೊಡಂಗಿಲ್ಲ ಅಂತಂದ್ರಿ.
ಕೊಡಲ್ಲ ಅಂದ್ಗುಡ್ನ ಮಾಯಮ್ಮ ಏನ್ ಮಾಡ್ಲು, ಬಂಡರ್ ತಗೊಂಡು ಶಾಪ ಹಾಕ್ಬಿಟ್ರು, ನಿನ್ನ ಕುರಿ ಎಲ್ಲ ಕಲ್ಲಾಗ್ಲಿ, ಇಲ್ಲಿ ಮುಂದೆ ಏನ್ ಜಾಗ ಕಾಣ್ತಿರ್ತೈತ್ಲ, ಇಲ್ಲಿ ಹಾಲಾಗಿ ಹರಿಲಿ ಅಂತ ಶಾಪ ಹಾಕ್ಬಿಟ್ರು.
ಹಾ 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 ಹಾ
ಅಂದಿಂದ್ರೆ ಇಲ್ಲಿ ಏನೈತ್ಲ, ಇಲ್ಲಿ ಹಾಲಾಗಿ ಹರಿತಿತ್ತು, ಇವಾಗ ನೀರಾಗಿ ಹರಿತಾ ಇದೆ.
ಹಾ ಹಾ ಅದ
ಪೈಲ ಇಲ್ಲೆಲ್ಲ ಮುಂಚೆ ಹಾಲಾಗಿ ಹರಿತಿತ್ತು, ಇದು ಕುರಿ ಎಲ್ಲ ಕಲ್ಲಾಗ್ಲಿ ಅಂದ್ರೆ ಶಾಪ ಹಾಕಿದ್ಕೊಂಡು ಈ ತರ ಕಲ್ಲಾಗಿ ಬಿಟ್ಟಿದ್ದಾರೆ.
ಹಾ ಹಾ ಅದಕ್ಕೆ ಈ ಥರ ಎಲ್ಲ ಕುರಿಗಳೆಲ್ಲ ಕಲ್ಲ ಇದಾವ ನೋಡ್ರಿ.
ಹಾ, ಇವೆಲ್ಲ ಕುರಿ ಎಲ್ಲ ಕಲ್ಲಾಗಿ ಬಿಟ್ಟಾರ.
ಇವೆಲ್ಲ ಕುರಿಗಳು ಇದ್ದಾವ್ರಿ ಮೊದ್ಲು.
ಹಾ, ಇವೆಲ್ಲ ಕುರಿ ಇದ್ದದ್ ಕಲ್ಲಾಗ್ಲಿ ನಾನ ಇಲ್ಲಿ ಇವೆಲ್ಲ ಕುರಿ ಇದ್ದದ್ ಕಲ್ಲಾಗ್ಯಾವ.
ಹಾ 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 ಇಲ್ಲಿ ಜನ ಪೂಜೆ ಮಾಡ್ತಾರೆ ಇಲ್ಲಿ ಬಿ.
ಹಾ, ಇಲ್ಲಿ ಪೂಜೆ ಮಾಡಿ ಅಷ್ಟ್ ಹೇಳಿದ ತಕ್ಷಣ ಮಾಯಮ್ಮ ಹೋಗ್ಬಿಡ್ತಾಳೆ. ಅವ್ರು ಕೂಡ ಇಲ್ಲ ಅಂದ್ಬಿಟ್ನ ಈ ಹಾಲಾಗಿ ಹರಿತಿದ್ವು ಇಲ್ಲಿ ಮುಂಚೆ.
ಹಾ
ಇವೆಲ್ಲ ಕುರಿನ ಇದ್ದರು.
ಹಾ
ಈಗ ಯಾರೇ ಕುರಿ ಆಗ್ಲಿ ಹಿಂಗ ಉಣ್ಣೆ ಆಗ್ತದೆ, ಅದ್ರ ಬದಲು ಏನ್ರ ಇಲ್ಲಿ ಬೇಡ್ಕೊಂಡ್ರುನು ಅದು ಕ್ಲಿಯರ್ ಆಗ್ತದೆ. ಈಗ ಒಬ್ಬೊಬ್ರಿಗೆ ತಾಂಬಿ ಚಿಕ್ಕಾಡ ಅದು ಆಗ್ತಿರ್ತಾವಲ್ಲ, ಅದು ಕುರಿ ಸ್ವಲ್ಪ ಏನ್ರ ಹಿಂಗ ಆರಾಮ್ ತಪ್ತಿ ಅದ ಇದು ಬಂದ್ರೆ ಇಲ್ಲಿ ಬೇಡ್ಕೊಂಡ್ರೆ ಅದು ಕರೆಕ್ಟ್ ಆಗ್ತದೆ.
ಸಕ್ಸಸ್ ಆಗ್ತೈತ್ರಿ. ಹಾ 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 ಕರೆಕ್ಟ್ ಆಗ್ತೈತ್ರಿ.
ಹಾ, ಕರೆಕ್ಟ್ ಆಗ್ತದೆ.
ಓಕೆ ಫ್ರೆಂಡ್ಸ್, ನಾ ಇವಾಗ ಹಾಲ ನೋಡ್ಕೊಂಬರೋಣ ಬರ್ರಿ.
ಓಕೆ. ಅವಾಗ ನಾವು ಹೇಳಿದ್ವಲ್ಲ ಅಲ್ಲಿ ಕುರಿಗಲ್ ತೆಕ್ ಹೋಗಿ, ಪೈಲ ಮುಂಚೆ ಇಲ್ಲೆಲ್ಲ ಜಾಗ ಕುಲ್ಲ ಇರ್ತಿದ್ವು, ಕುಲ್ಲ ಇರುತ್ತೆ.
ಹಾ
ಅದಕ್ಕೆ ಮಾಯಮ್ಮ ಶಾಪ ಹಾಕಿದ ತಕ್ಷಣ ಈಗ ಏನ್ ನೀರಾಗಿ ಹರಿತಾ ಇದೆ ಅಲ್ವಾ, ಇಲ್ಲಿ ಪೈಲ ಹಾಲಾಗಿ ಹರಿತಿತ್ತು.
ಹಾಲಾಗಿ ಇರ್ತೈತಿ.
ಹಾ, ಓಕೆ.
ಸೊ ಶಾಪ ಆಗಿದ ನಂತರ
ಶಾಪ ಹಾಕಿದ ನಂತರ ಇವಾಗ ನೀರ್ ಹರಿತಾ ಇದೆ.
ಇವಾಗ ನೀರು ಪೈಲಾದ ಇಲ್ಲಿ ನೀರು ಇರ್ತಿರ್ಕಿಲ್ಲ, ಖಾಲಿನೇ ಖಾಲಿನೇ ಜಾಗಿತ್ತ.
ಹ್ಮ್. ಪೈಲ ಎಲ್ಲಾ ಕುಲ್ಲ ಜಾಗ, ಕಲ್ಲ ಕುಲ್ಲ ಜಾಗ, ಆ ಹೆಂಗ್ ಕುಲ್ಲ ಜಾಗ ಇತ್ತಲ್ಲ ಫ್ರೆಂಡ್, ಆ ತರ ಕುಲ್ಲ ಜಾಗ ಇತ್ತು.
ಹಾ ಹಾ ಹೌದಾ? ಸೊ ಇಲ್ಲಿ ಜನಗಳು ಬಂದು ಸ್ನಾನ ಮಾಡ್ತಾರಲ್ಲ, ಸೊ ಇಲ್ಲಿ ಯಾಕೆ ಸ್ನಾನ ಮಾಡ್ತಾರ?
ಹ್ಮ್. ನಿಮ್ಗೆ ಹೇಳ್ಬೇಕಂದ್ರೆ ಇದು ಮಾಯಮ್ದ, ಇದು ಮಾಯಮ್ದ ಜಾಗ.
ಹಾ
ಇಲ್ಲೆಲ್ಲ ಬಂದು ಸ್ವಲ್ಪ ಪಾವನ ಆಗ್ಲಿ ಅಂತ ಬಂದು ಜಳಕ ಅದು ಮಾಡಿ ಆಯ್ತ ಅಲ್ಲೇ ಪೂಜೆಗೆ ಹೋಗ್ತಾರೆ.
ಹ್ಮ್ ಮೊದ್ಲು ಇಲ್ಲೇ ಜನ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದ್ಲು ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಸೊ ಅಲ್ಲಿ ಹೋಗ್ತಾರ ಪೂಜೆ ಮಾಡಾಕ.
ಹಾ, ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ. ಓಕೆ, Okay sir.